ಯೋಚಿಸುತ್ತಿರಲೋ ನಳಿನ ಸಂಭವ ಸುರರ ನೊಡಗೊಂಡು ನಡೆತಂದು ವೈಕುಂಠನವು ಕಾಣದಿರಲೋ.
ವೈಕುಂಠದಲ್ಲಿ ಹರಿಯೂ ಇಲ್ಲವಲ್ಲ.
ಬಳಿಕ ಕೈಲಾಸ ಕೈ ತರಲಾಗ ಪುರಹರನು ನಿಲಯದೊಳಗಿಲ್ಲ.
ಕೈಲಾಸದಲ್ಲಿ ಹರನೂ ಇಲ್ಲವಲ್ಲ.
ಕಳವಳಿಸಿ ಕಳವಳಿಸಿ ತಿಳುಹಿತ ಶರೀರ ನುಡಿ, ತಿಳುಹಿತ ಶರೀರ ನುಡಿ, ಹರಿಹರರು ತುಯಿನಾದ್ರಿಯೊಳಗಿಪ್ಪ ಅದನಗಳ. ಹರಿಹರರ ಪದ ಕೆರಗಿ ಸಕಲರು ದುರುಳ ಮಹಿಷಾಸುರ ಉಪಟಳ ಕಳೆಯದಾಯಿತೆ ಎಮ್ಮ ನೀವೇ ಬರುವುದೇನೋ.
ಕ್ಷೀರವಾರಿಧಿ ಶಯನ ಕೈಲಾಸವಾಸಿಯೇ, ಅಡಗೆರಗಿ ನಾನಾಡುವ ನುಡಿಗಳನ್ನು ಆಲಿಸಬೇಕು, ಪಾಲಿಸಬೇಕು. ಧೂರ್ತನಾದ ಮಹಿಷಾಸುರನು ಶಂಖ ದುರ್ಗಾತಿರನ್ನು ಸೇರಿಸಿ ನಾಲ್ಕು ಭಾಗ್ಯವನ್ನು ಸುರಗೊಂಡ, ಧರೆಯನ್ನು ಹಾಳುಗೆಡೆದ, ಲೋಕ ನಿಯಮವನ್ನು ನಾಶ ಮಾಡುತ್ತಿದ್ದಾನೆ. ನೀವೇ ರಕ್ಷಿಸಬೇಕು ತಂದೆ.
ಕಂಗಾಳಾದ ಮೇಲೆ ಕಡಲೆ
ಕಳ್ಳ ಮಹೇಶನ ವಧೆಗಾಗಿ ನನ್ನಲ್ಲಿರುವ ದಿವ್ಯ ತೇಜಸ್ಸನ್ನು ಹೊರಚಲ್ಲಿದ್ದೆ.
ಗುಡಗುಡಿಸನ ಪುರವಿನಾಶ ಗುಡಗುಡಿಸನ ಪುರವಿನಾಶ ಉಪಟಣ ನಡೆಗಾಯ್ತು ಏನೋ ತೇಜು ಒಡನ್ನ ಭವ
ಕಳನ ನಾಶಕ್ಕಾಗಿ ನನ್ನಲ್ಲಿರುವ ರುದ್ರ ಶಕ್ತಿಯನ್ನು ಹೊರಗಿಟ್ಟಿದ್ದೆ.
ನಡೆಯ ಸಂಭವನಂದು ಖಾತೆಯ ನಡೆಯ ಸಂಭವನಂದು ಖಾತೆಯ ಧಾರದಾದ ದಿವ್ಯ ತೇಜವು ನಲವಿಂದಲಿನ ಬೋಧೆಯನ್ನು ತಿಳಿಯಲೆಂದು
ಕಳನ ವಧೆಗಾಗಿ ನನ್ನಲ್ಲಿರುವ ರಜೋಗುಣದ ದಿವ್ಯ ತೇಜಸ್ಸನ್ನು ಹೊರಹೊಮ್ಮಿದ್ದೇನೆ.
ಸುರಮ ಮುಖ್ಯ ಮರಕದಂಬು ದಲಿತ ಕಥೆಯನ್ನು ದಿವ್ಯ ತೇಜವು ಹೊರಡುತ್ತೆಲ್ಲರ ದೇಹದಿಂದಲೇ ಬರುವುದೆಂದು.
ದಿಕ್ಪಾಲಕರೇ, ಖಳನ ನಾಶಕ್ಕಾಗಿ ದೇವತೆಗಳಾದ ನಮ್ಮೆಲ್ಲರ ತೇಜಸ್ಸನ್ನು ಹೊರಚೆಲ್ಲೋಣ.
ಮೂರು ಮೂರ್ತಿಗಳ ಮುಖದಿಂದ ಪೊರಟಿಯ ತೇಜ, ಮೂರು ಮೂರ್ತಿಗಳ ಮುಖದಿಂದ ಪೊರಟಿಯ ತೇಜ, ಚಾರು ದಿಕ್ಪಾಲಕರ ತೇಜ, ಚಾರು ದಿಕ್ಪಾಲಕರ ತೇಜ, ನಭದೊಳಗೆ ಒಂದಾಗಿ, ನಭದೊಳಗೆ ಒಂದಾಗಿ ನಾರಿಯಾಕೃತಿ ತಳೆದು, ನಾರಿಯಾಕೃತಿ ತಳೆದು ಧರೆಗಿಳಿಯೇ ಸುರರೆಲ್ಲ ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ ಜಯ ಜಯ ಜಯ ಜಯವೆಂದು ನುತಿಸಿದರು. ಜಯ ಜಯ ಆ ಜಯ ಜಯ
ದೇವತೆಗಳೇ, ನಮ್ಮೆಲ್ಲರ ತೇಜಸ್ಸು ಆಗಸದಲ್ಲಿ ಒಂದಾಗಿ ನಾರಿ ರೂಪ ತಳೆದು ಧರೆಗಿಳಿಯುತ್ತಿದ್ದಾಳೆ. ಎಲ್ಲರೂ ಒಂದಾಗಿ ಆಕೆಯನ್ನೇ ಸ್ತುತಿಸೋಣ. ಜಯ ಜಯ ಜಯ
ಜಯ ಜಯ.
ದೇವಿ ಪಾವನ ಚರಿತೆ, ದೇವಿ ಪಾವನ ಚರಿತೆ, ನೀನೇ ಕಾವುದು ನಮ್ಮ ಕರುಣದಿ ಮಾತೆ, ನೀನೇ ಕಾವುದು ನಮ್ಮ ಕರುಣದಿ ಮಾತೆ. ಭಾವಶುದ್ಧಿಯಳಿಂದು ಪದವ, ಭಾವಶುದ್ಧಿಯಳಿಂದು ಪದವ, ತಾಯಿ ನಾವು ಮರೆಗೊಂಡೆವು ಕರುಣಿಸ ಭಯವ. ದೇವಿಯ ಭಾವನ ಚರಿತೆ. ಎಳಿರೆ ಎಳಿರಿ ಹರಿಯರಾಧ್ಯರು, ಕೇಳಿರೇಳಿರಿ ಹರಿಯರಾಧ್ಯರು ತಾಯಿ ಧೈರ್ಯವ ಸುರಪ ಮುಖ್ಯರು. ಕೇಳಬಾರದೆ ಬಂದ ಕಷ್ಟವೋ, ಕೇಳಬಾರದೆ ಬಂದ ಕಷ್ಟವ ಕೇಳಿಕೊಂಡೆ.
ಹೇಳಿ ಹೇಳಿ ಹೇಳಿ.
ಬ್ರಹ್ಮ,
ತಾಯೇ,
ವಿಷ್ಣು, ಮಹೇಶ್ವರ,
ತಾಯೇ,
ತಾಯಿ,
ಇಂದ್ರಾದಿ ಸುಮನಸರೇ, ದ್ವಾದಶಾದಿತ್ಯರೇ, ಏಕಾದಶ ರುದ್ರರೇ, ಎಲ್ಲರೂ ಒಂದಾಗಿ ನನ್ನನ್ನ ಧ್ಯಾನಿಸುತ್ತಾ ಇದ್ದೀರಾ.
ಅಮ್ಮ, ತಾಯಿ, ತಾಯಿ, ಹಾ,
ಓಂಕಾರ ರೂಪಿಯು ಪ್ರಣವಾಕ್ಷರ ಪ್ರತಿಪಾದ್ಯಳೂ ಆದ ನನ್ನನ್ನು ಸಾಕ್ಷಾತ್ಕರಿಸಿಕೊಂಡಿದ್ದೀರಿ.
ಹ್ಮ್, ಹಾ,
ಮಕ್ಕಳೇ, ನಿಮ್ಮನ್ನ ಪರಿಕಿಸುವಾಗ ಕಪೋಲದ ಮೇಲೆ ಕಣ್ಣೀರ ಧಾರೆ. ಮಕ್ಕಳೇ, ಕಷ್ಟ ಬಂತೆ, ಯಾರಿಂದ ಕಷ್ಟ, ಏನು ಕಷ್ಟ, ನನ್ನಲ್ಲಿ ಹೇಳಿರಿ, ಪರಿಹರಿಸಿಕೊಡುತ್ತೇನೆ, ಪರಿಹರಿಸಿಕೊಡುತ್ತೇನೆ.
ಮಾತೆಲಾಲಿದು ಕಳಮಯ್ಯ, ಮಾತೆಲಾಲಿದು ಕಳಮಯ್ಯ ವಿಧಾತ ಎತ್ತಿಯ ವರದ ಬಲದಿಯೇ ಸುರಪಾದವೆಲ್ಲವದೆಸೆಗೆಡಿಸಿ ನಿರ್ಭೀತಿಯಿಂದ ಮಾತೆ.
ಮಾತೆ, ಮಾಲಿನಿಯ ಮಗನಾದ ಮಹಿಷನೆಂಬ ದಾನವನು ಅಜನ ವರಬಲದಿಂದ ಗರ್ವಿಷ್ಠನಾಗಿ ಮೆರೆಯುತ್ತಿದ್ದಾನೆ. ಪಾತಾಳವನ್ನ ಸೆಳೆದು ಭೂಮಿಯನ್ನ ವಶಪಡಿಸಿದ್ದಾನೆ. ಸತ್ಕರ್ಮಗಳೆಲ್ಲ ಹವಿಸು ಇಂದ್ರಾದಿಗಳಿಗೆ ಸಲ್ಲಿಸಲು ಬಿಡುತ್ತಿಲ್ಲ. ಬ್ರಾಹ್ಮಣರ, ಗೋವುಗಳ, ಸ್ತ್ರೀಯರ ಬದುಕಿಗೆ ಕಷ್ಟ ಒದಗಿದೆ. ಸುರಪ ಮುಖ್ಯಾಮರನ್ನು ಸೋಲಿಸಿದ್ದಾನೆ. ಲೋಕ ಲೋಕಗಳು ಮಹಿಷನ ಉಪಟಳವನ್ನು ಕೊಂಡು ನೊಂದಿದೆ. ರಕ್ಷಿಸಬೇಕು.
ಹಾ, ಅಷ್ಟೇ.
ಐದು ಕವಿತೆಗಳು ದುರುಳ, ಐದು ಕವಿತೆಗಳು ದುರುಳ ದೇವರ ಬಲದಲ್ಲಿ ಬಲದಿಯೇ
ತ್ರಿಮೂರ್ತಿಗಳೇ, ಇಂದ್ರಾದಿ ಸುಮನಸರೇ,
ತಾಯೇ.
ತಾಯಿ,
ಸಕಲವನ್ನು ನಾನು ಅರ್ಥೈಸಿಕೊಂಡಿದ್ದೇನೆ.
ಹಾ,
ದುರುಳನಾದಂತಹ ಮಹಿಷಾಸುರ ಬ್ರಹ್ಮನಿಂದ ವರಬಲಾನ್ವಿತನಾಗಿ ಸ್ವರ್ಗವನ್ನ ಏರಿದಾನೆ, ಧರೆಯಲ್ಲಿ ಧರ್ಮವನ್ನು ನಾಶಗೊಳಿಸಿದಾನೆ.
ಹಾ, ಹಾ, ಹ್ಮ್, ಹಾ.
ಚಿಂತಿಸಬೇಡಿ, ಚಿಂತಿಸಬೇಡಿ. ಇನ್ನು.